ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ನಾಗರ ಹಾವು ಹಾಗೂ ನಾಯಿಯ ನಡುವಿನ ಸೆಣಸಾಟಕ್ಕೆ ದಂಗಾಗಿ ಹೋದ ಕುರಿಗಾಯಿಗಳು. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ನೆಲ್ಲೂರು ಗ್ರಾಮದ ಪ್ಯಾಟಿ ಗುಡ್ಡದಲ್ಲಿ ನಾಗರ ಹಾವು ಹಾಗೂ ನಾಯಿಯ ನಡುವಿನ ಸೆಣಸಾಟಕ್ಕೆ ಕುರಿಗಾಹಿಗಳು ದಂಗಾಗಿ ಹೋಗಿದ್ದಾರೆ. ನಾಗರ ಹಾವು ಮತ್ತು ನಾಯಿಯ ಒಂದಕ್ಕೊಂದು ಜಿದ್ದಿಗೆ ಬಿದ್ದಂತೆ ಪರಸ್ಪರ ಸಂಘರ್ಷಕ್ಕಿಳಿದ ರೋಚಕ ಕ್ಷಣದ ದೃಶ್ಯವನ್ನು ಕುರಿಗಾಹಿಗಳು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಈಗ ಸಖತ್ ವೈರಲ್ ಆಗುತ್ತಿದೆ.
ಏ, ನೀವು ಬಂದು ಕೊಡ್ತೀನಿ ಒಬ್ಬನೇ ಹೋಯ್. ನೋಡ್ತೇನ ಆಪರೇಷನ್ ಮಾಡುತ್ತ.
ಹಾವು ಮತ್ತು ಮುಂಗುಸಿ ಬದ್ಧ ವೈರಿಗಳು ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ.
ಹಾ. ಅದು ಬಾ ಮತ್ತೆ ಮುಂದಕ್ಕೆ ಹಾಕ್ಯೋ ಒಂದು.
ಆದರೆ ಈಗ ಕಾಲ ಬದಲಾಗಿದ್ದು ಹಾವು ಮತ್ತು ನಾಯಿಯೂ ಸಹ ಬದ್ಧ ವೈರಿಗಳಾಗಿದ್ದು ಎಲ್ಲರಿಗೂ ಅಚ್ಚರಿ ಮೂಡಿಸುವಂತಾಗಿದೆ.